ಆ್ಯಕ್ಚುಲಿ 2017ರಲ್ಲಿ ಹಾಕೈ ರೈಫಲ್ ಶೂಟಿಂಗ್ ಕ್ಲಬ್ನ ಫೌಂಡ್ ಮಾಡಿದ್ಮೇಲೆ ನಮ್ಮ ಡ್ರೀಮ್ ಇದ್ದಿದ್ದು ಆ್ಯಕ್ಚುಲಿ ಒಲಿಂಪಿಕ್ ಗೋಲ್ಡ್ ತರಬೇಕು ಅಂತ. ಲಾಸ್ಟ್ ಇಯರ್ ನಾವು ಒಲಿಂಪಿಕ್ ಕೋಟಾ ಗಂಟ ಹೋದ್ವಿ, ಬಟ್ ಪ್ಲೇಸ್ ಮಾಡ್ಲಿಕ್ಕೆ ಆಗಲಿಲ್ಲ. ಅದಾದಮೇಲೆ ಈ ಮಕ್ಕಳು ಲಾಸ್ಟ್ 4 ವರ್ಷದ ಎಫರ್ಟ್ ಇದು. ಇವತ್ತು ಇಂಟರ್ನ್ಯಾಷನಲ್ಗೆ ಹೋಗಿ ಈ ಹುಡುಗ ಒಂದೇ ಇಂಟರ್ನ್ಯಾಷನಲ್ ಫಸ್ಟ್ ಟೈಮ್ ಮಾಡಿದ್ದು ಏಷ್ಯನ್ ಚಾಂಪಿಯನ್ಶಿಪ್ ಕಜಕಿಸ್ತಾನಲ್ಲಿ. ಫಸ್ಟ್ ಇಂಟರ್ನ್ಯಾಷನಲ್ಗೇನೆ ಇಂಡಿವಿಜುವಲಿ ಟಾಪ್ 1 ಸ್ಕೋರ್ ಮಾಡಿ 582 ಮಾಡಿದ್ದಾನೆ. ಅದಾದಮೇಲೆ ಫೈನಲ್ಸಲ್ಲಿ ಬ್ರಾನ್ಸ್ ಮೆಡಲ್ ಗೆದ್ದಿದ್ದಾರೆ. ಅದಾದಮೇಲೆ ಟೀಮಲ್ಲಿ ಸಿಲ್ವರ್ ಮೆಡಲ್ ಬಂದಿದೆ ಜೂನಿಯರ್ ಟೀಮಲ್ಲಿ. ಮಿಕ್ಸ್ಡ್ ಟೀಮಲ್ಲಿ ಗೋಲ್ಡ್ ಮೆಡಲ್ ಮಾಡಿ ಅದಾದಮೇಲೆ ರೆಕಾರ್ಡ್ ಮಾಡಿದ್ದಾನೆ ವರ್ಲ್ಡಲ್ಲಿ 296 out of 300 score ಮಾಡಿ ರೆಕಾರ್ಡ್ ಮಾಡಿದ್ದಾನೆ. ಅದು ಇಂಡಿಯಾನಲ್ಲಿ ಇನ್ನೂ ಯಾರೂ ಮಾಡಿರಲಿಲ್ಲ, ವರ್ಲ್ಡ್ ಲೆವೆಲಲ್ಲಿ ಹುಡುಗ ಮಾಡಿ ಶೋನ್ that. ಅದಾದಮೇಲೆ ಗಾಂಭೀರ್ಯನೂ ಅಷ್ಟೇ, ಇದು 3 ವರ್ಷ ತುಂಬಿ 4ನೇ ವರ್ಷದ ಪ್ರಾಕ್ಟೀಸ್ ಆಗ್ತಾಯಿದೆ. ಎರಡನೇ ಇಂಟರ್ನ್ಯಾಷನಲ್ ಆಡಿದ್ದಾರೆ. ಎರಡನೇ ಇಂಟರ್ನ್ಯಾಷನಲ್ಸ್ಗೆ ಫಸ್ಟ್ ಇಂಟರ್ನ್ಯಾಷನಲ್ ಆಡಿದ್ರು, ಬಟ್ ನಮಗೆ ಮೆಡಲ್ ಏನು ಬರಲಿಲ್ಲ. ಈ ಇಂಟರ್ನ್ಯಾಷನಲ್ಸಲ್ಲಿ ನಮಗೆ 2 ಗೋಲ್ಡ್ ಗೆದ್ದಿದ್ದಾರೆ. ಒಂದು ಟೀಮಲ್ಲಿ ಯೂತ್ ಟೀಮಲ್ಲಿ ಗೋಲ್ಡ್ ಗೆದ್ದಿದ್ದಾರೆ. ಅದಾದಮೇಲೆ ಮಿಕ್ಸ್ಡ್ ಟೀಮಲ್ಲಿ ಹೈಯೆಸ್ಟ್ ವುಮೆನ್ನಲ್ಲಿ highest qualification score 286 out of 300 ಹೊಡೆದು ಇವ್ರ ಟೀಮ್ ಗೋಲ್ಡ್ ಆಗಿದ್ದು ನನಗೆ ತುಂಬ ಖುಷಿ ಆಯಿತು. ಅದಾದಮೇಲೆ ಫೈನಲ್ಸ್ ಗಂಟ ತುಂಬ ಟಗ್ ಆಫರ್ ಇತ್ತು. 14 out of 14 points, 13 out of 13, 10ರಲ್ಲಿ ಒಂದು ಸತಿ ಸೇಮ್ ಐಡೆಂಟಿಕಲ್ ಸ್ಕೋರ್ ಆಯಿತು. ಆದರೆ 14 16 ಪಾಯಿಂಟ್ಸ್ ಯಾವಾಗ ಅಚೀವ್ ಮಾಡಬೇಕು, ಮ್ಯಾಚ್ ಪಾಯಿಂಟಲ್ಲಿ ಗಾಂಭೀರ್ಯ 10.4 ಹೊಡೆದು ಬೇರೆ ಟೀಮ್ನ ಸೋಲಿಸ್ಬಿಟ್ಟು ಗೋಲ್ಡ್ ಗೆದ್ದಿದ್ದು ತುಂಬಾ ಖುಷಿ ಆಯಿತು. ಕ್ಲಿಂಚಿಂಗ್ ಮ್ಯಾಚ್ ಇತ್ತು ಆ್ಯಕ್ಚುಲಿ, ಅದು ನನಗೆ ತುಂಬ.
Thanks to my family and my parents and my school for supporting me till international now. And because of Sharan sir, I am here. And furthermore, he will be my coach and he will continue to be my coach. And I will win the Olympics 2028 gold for him.
ಎಷ್ಟು ವರ್ಷಗಳ ಪರಿಶ್ರಮ ಈ ಗೋಲ್ಡ್ ಗೆಲ್ಲಲಿಕ್ಕೆ
ಸಹಕಾರಿಯಾಗಿದೆಯಪ್ಪ?
4 years.
Okay, ಎಲ್ಲಿ ಓದ್ತಾ ಇದೆಯಾ, ಏನು ಓದ್ತಾ ಇದೆಯಾ?
Now I am studying in 11th and I am studying in BS International School, Bingipura, and I am practicing in Hawkeye Rifle Shooting Academy, and his coach Sharanendra.
Your good name ಪಾ?
Jonathan Gavin Anthony.
Okay.
ಪಾಕಿಸ್ತಾನದಲ್ಲಿ ನಡೆದ ಏಷ್ಯನ್ ಚಾಂಪಿಯನ್ಶಿಪ್ಗೆ ಹೋಗಿದ್ವಿ. ಅಲ್ಲಿ 10 ಮೀಟರ್ ಏರ್ ಪಿಸ್ಟಲ್ ಇವೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಅದರಲ್ಲಿ ಮಿಕ್ಸ್ ಟೀಮ್ ಗೋಲ್ಡ್ ಮತ್ತು ಟೀಮ್ ಗೋಲ್ಡ್ ಗೆದ್ದಿದ್ದೀನಿ. ಸೊ ದೇಶಕ್ಕೋಸ್ಕರ ಗೆದ್ದಿದ್ದು ತುಂಬ ಖುಷಿಯಾಗಿದೆ. ಈ ಗೆಲುವನ್ನು ನಾನು ನಮ್ಮ ಅಪ್ಪ ಅಮ್ಮ ಮತ್ತು ಕೋಚಿಗೆ ಡೆಡಿಕೇಟ್ ಮಾಡ್ತೀನಿ. ಅವರಿಲ್ಲದೆ ನಾನು ಇಲ್ಲಿರೋಕ್ಕಾಗ್ತಿರಲಿಲ್ಲ. So thank you.
Competition
ನನ್ನ ಖುಷಿ 360 ಡಿಗ್ರಿ ಬರಬೇಕು ಅಂದರೆ ನಮ್ಮ ಇಬ್ಬರ ಮಕ್ಕಳ ಜೊತೆಯಲ್ಲಿ ನಮ್ಮ ಕರ್ನಾಟಕದಿಂದ 100 ಜನ ಮಕ್ಕಳು ನಿಂತ್ಕೊಳ್ಬೇಕು. ನನಗೆ ಅದೇ ಖುಷಿ ಕೊಡುತ್ತೆ. ಅದು ನಮ್ಮ ಶರಣೇಂದ್ರ ಸರ್ ಕೋಚಿಂಗಿಂದ ಇನ್ನೂ ಅಷ್ಟು ಜನ ಬರಬೇಕು ಅನ್ನೋದೇ ನನ್ನ ವಿಶು. ನಾನು ಒಂದು ಸ್ಮಾಲ್ ಮೂಮೆಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಸ್ಪೋರ್ಟ್ಸ್ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನನ್ನ ಮಗಳ ಜೊತೆ ನ್ಯಾಷನಲ್ ಕಾಂಪಿಟೇಷನ್ಗೆ ಭೂಪಾಲ್ಗೆ ಹೋದಾಗ ಸ್ಕೋರ್ ಬೋರ್ಡ್ ನೋಡ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಹೆಸರೇ ಬರ್ತಾ ಇಲ್ಲ. ಎಲ್ಲ ಹರಿಯಾಣ ಮತ್ತು ವೆಸ್ಟ್ ಬೆಂಗಾಲ್ ಇದೆ.
ಬೇರೆ ಬೇರೆ ಸ್ಟೇಟ್ಸ್.
ನಾನು ಸರ್ಗೆ ಒಂದೇ ಕ್ವಶನ್ ಕೇಳಿದೆ, ಎಲ್ಲಿ ನಮ್ಮ ಕರ್ನಾಟಕ, ಯಾರು ಕಾಣಿಸ್ತಾ ಇಲ್ಲ, ನಿಮ್ಮ ಕೋಚಿಂಗ್ ಇನ್ನೂ ಜಾಸ್ತಿ ಸ್ಟ್ರಾಂಗ್ ಆಗಬೇಕಿತ್ತು ಅಂದೆ. ಮ್ಯಾಮ್ ಇರಿ ಇರಿ ಬರುತ್ತೆ ಅಂದರು. ಬಟ್ ನಾನು ಅಷ್ಟಕ್ಕೆ ಬಿಟ್ಟಿಲ್ಲ. ಎಲ್ಲ ಅನಲೈಸ್ ಮಾಡಿ ನೋಡಿದ್ರೆ ನಾರ್ತ್ ಇಂಡಿಯಾದಲ್ಲಿ ಲಕ್ಷಾಂತರ ಜನ ಪ್ರಾಕ್ಟೀಸ್ ಮಾಡ್ತಾರೆ, ನಮ್ಮ ಕರ್ನಾಟಕದಲ್ಲಿ ಬೆರಳೆಣಿಕೆ ಜನ ಪ್ರಾಕ್ಟೀಸ್ ಮಾಡ್ತಾರೆ. ಸೊ ರೇಷಿಯೋ ವೈಸ್ ಕಂಪೇರ್ ಮಾಡಿದ್ರೆ ನಮ್ಮ Karnataka is the best in shooting actually. ಅದೇ ನಂಬರ್ ಆಫ್ ಕೌಂಟ್ ನೋಡಿದಾಗ ಮಾತ್ರ ನಮ್ಮ ಕೌಂಟ್ ಕಡಿಮೆ ಇದೆ ಅಷ್ಟೇ. ಸೊ ನಾನು ನಮ್ಮ ಎಲ್ಲ ಚಾಂಪಿಯನ್ಸ್ಗೂ ಹೇಳೋದಷ್ಟೇ, ನಾವು ಅನ್ಕೊಂತೀವಿ ಶೂಟಿಂಗ್ ಇವ್ರನ್ನ ಇವ್ರು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ, never. So shooting is selected them. So
ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ನಾನು ನಮ್ಮ ಶೂಟಿಂಗ್ ಪೇಯರ್ಸ್ ಏನು ಕಜಕಿಸ್ತಾನದಲ್ಲಿ ನಡೆದ ಏಷ್ಯನ್ ಚಾಂಪಿಯನ್ಶಿಪ್ಪಲ್ಲಿ 3 gold, 1 silver, 1 bronze. It's a very fantastic achievement. ಅವರನ್ನು ನಾ ಡಿಪಾರ್ಟ್ಮೆಂಟ್ ಪರವಾಗಿ, ಸರ್ಕಾರದ ಪರವಾಗಿ ಇಲ್ಲಿ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಅಂತ ಬಂದೀನಿ. ಬಹಳ ತುಂಬ ಖುಷಿಯಾಗಿದೆ. ಇಲ್ಲಿ ಇದು ಒಂಥರ ಮೋಟಿವೇಶನಲ್ ಟಾಸ್ಕ್. ಇದು ಈ ಮಕ್ಕಳನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ನಮ್ಮ ವಿದ್ಯಾನಗರದ ಕ್ರೀಡಾ ಶಾಲೆಯಲ್ಲಿ ಏನು ವ್ಯಾಸಂಗ ಮಾಡ್ತಾ ಇದ್ದಾರೆ ಕ್ರೀಡಾಪಟುಗಳು, ಅವರು ಕೂಡ ಬಂದಿದ್ದಾರೆ. ಅವ್ರಿಗೆ ಇದು ಒಂದು ರೀತಿ.
Bharat Mata ki East is best, India is the best.
East or West?